ಕೆಲವೊಂದು ಕೀಟಗಳ ಸಮಸ್ಯೆ ಅಂದ್ರೆ ಕೆಲವೊಂದು ರೋಗಗಳ ಸಮಸ್ಯೆ ಎಲ್ಲ ನಿಮ್ಗೆ ಗೊತ್ತಿರಬಹುದು.
ಪ್ಯಾಕಿಂಗ್ ಅದರಲ್ಲಿ.
ಈಗ ಜೇನಿಗೆ wasp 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 yellow banded wasp, ಕಡ್ಜೀರಿಗೆ ಹುಳ ಅಂತಾರಲ್ಲ, ಹಾ, ವ್ಯಾಸ್ಪ್ ಬಂತಂದ್ರೆ ಸಾಯಿಸ್ತದೆ.
Wax ಹಾಂ.
ಅದಕ್ಕೆ ನೀವು ಈ ತರ ಒಂದು ಗೇಟ್ ಅನ್ನು ಉಪಯೋಗ ಮಾಡಬಹುದು. ಹೌದಾ? ಇದನ್ನ ಹಾಕಿದ್ರೆ ವ್ಯಾಸ್ಪ್ ಬಂದು ಇಲ್ಲಿಗೆ ಹೋಗ್ತದೆ. ಹೋಗುವಾಗ ಇಲ್ಲಿ ಸ್ವಲ್ಪ ಅಗಲ ಇರ್ತದೆ ಮೇಲೆ, ಇದ್ರೊಳಗೆ ಹೋಗ್ತದೆ ಅದು. ಕೆಳಕ್ಕೆ ಬರುವಾಗ ಇಲ್ಲಿಂದ ಹೋಗುವಾಗ ವಾಪಸ್ ಹೋಗುವಾಗ ಇಲ್ಲಿ ಸ್ವಲ್ಪ ಫ್ಲಾಟ್ ಹಿಂಗಿದೆ ಈ ತರ ಕ್ರಾಸ್, ಇಲ್ಲಿ ಹೋಗಿ ಇಲ್ಲಿ ಹೊರ ಬೀಳ್ಲಿಕ್ಕೆ ನೋಡ್ತದೆ ಅದು. ಅದಕ್ಕೆ ದಾರಿ ಬರುವುದಿಲ್ಲ, ಇಲ್ಲ ಮ್ಯಾಲ ಹಾರು ಬರುವುದಿಲ್ಲ. ಹಂಗೆ ಇಲ್ಲಿ ಹತ್ತಿ ಇಲ್ಲಿ ಹೋಗ್ಲಿಕ್ಕೆ ನೋಡ್ತದೆ. ಅವಾಗ ಜೇನು ಹುಳುಗಳು ಅದಕ್ಕೆ ಹೀಟ್ ಕೊಟ್ಟು ಸಾಯಿಸ್ಬಿಡ್ತಾರೆ.
ಓಕೆ.
ವ್ಯಾಸ್ಪ್ ಒಳಗಡೆ ಹೋಗಿದ್ದು ಹೊರಕ್ಕೆ ಬರೋದಿಲ್ಲ. ಸೈಕಲ್ ವಾಲ್ ಟ್ಯೂಬ್ ಇದ್ದಂಗೆ ಗಾಳಿ ಒಳಗೆ ಹೋಗ್ತದೆ, ಹೊರಗೆ ಬರೋದು. ಆ ತರ ವ್ಯವಸ್ಥೆಯನ್ನ ಇದನ್ನ ಮಾಡ್ಕೋಬಹುದು.
ಒಂದೇ ಒಂದು
ಇದು ಒಳ್ಳೆ ಐಡಿಯಾ ಇದೆ. ಆನಂತರ ಇನ್ನೊಂದು ನಿಮಗೆ ಇವರು ಹೇಳಿದ್ರು, ಮೇಣದ ಚಿಟ್ಟೆ, ವ್ಯಾಕ್ಸ್ ಮಾತ್.
ಅದಕ್ಕೆ
ಹೌದು.
ಮೇಣದ ಚಿಟ್ಟೆ ಬಂದ್ರೆ ಏನಾಗ್ತದೆ ಸಮಸ್ಯೆ? ಮೇಣದ ಚಿಟ್ಟೆ ಬಂದಾಗ ಜೇನು ಹುಳುಗಳ ಎರಿಯನ್ನ ಎಲ್ಲ ಅದು ಬಲೆ ಕಟ್ಟಿ ನೇಯ್ದು ಸಾಯಿಸಿ ಬಿಡ್ತದೆ. ಅದಕ್ಕೆ ಈ ಜೇಡದ ತರಾನೇ ಅದು ಬಲೆ ಕಟ್ಟಿ ಅದ್ರೊಳಗೆ ಮೊಟ್ಟೆ ಇಟ್ಟು ಆ ವ್ಯಾಕ್ಸ್ ಅನ್ನ ತಿಂದು ಎಲ್ಲ ನಾಶ ಮಾಡ್ತದೆ. ಅದಕ್ಕೆ ಏನು ಪ್ಲಾನ್ ಕೇಳಿದ್ರೆ ನಿಮಗೆ, ನೀವು ಒಂದು ಆ, ಈ ಇದರದ್ದು ನಿರ್ಗುಂಡಿ ಅಥವಾ ಲಕ್ಕಿ ಸೊಪ್ಪು ಅಂತ ಕೇಳಿದಿರಾ?
ನುಗ್ಗಿ ಸೊಪ್ಪು.
ಲಕ್ಕಿ ಸೊಪ್ಪು ಗೊತ್ತಿದೆ, ಬೇಲಿ ಸಾಲಲ್ಲಿ
ಹೌದು.
ನುಗ್ಗಿ ಸೊಪ್ಪು ಅಂತೀವಿ ನಾವು.
ಹೌದು ಹೌದೌದು.
ಹಾ,
ನುಗ್ಗೆ ನುಗ್ಗೆ ಸೊಪ್ಪು
ನಾವು ನುಗ್ಗಿ ಸೊಪ್ಪು ಹೇಳ್ತೇವೆ ನಾವು.
ನೆಕ್ಕಿ ಅಂತಾರೆ. ಹಾ, ಒಟ್ಟು ಗೊತ್ತಾಯ್ತು, ಅರ್ಥ ಅಂತೂ ಆಯ್ತು.
ಹೌದು.
ಅದನ್ನ ಸ್ವಲ್ಪ ಒಂದಿಷ್ಟು ತಗೊಳ್ಳಿ,
ಹೌದು,
ಅದು ಹೊಗೆ
ಒಂದು ಒಂದಿಷ್ಟು ಮುಷ್ಟಿಯಷ್ಟು
ಔಷಧಿ ಗುಣ ಉಂಟಲ್ಲ.
ಹಾಕಿದರೆ ಸೊಳ್ಳೆ ಹೋಗ್ತದೆ.
ಅದು ಸ್ವಲ್ಪ ತಗೊಳ್ಳಿ. ಅದನ್ನ ಭತ್ತದ ಕಣಜದಲ್ಲಿ ಹಿಂದಿನ ಜನ ಚಿಟ್ಟೆ ಆಗಬಾರ್ದು ಅಂತ ಹಾಕ್ತಿದ್ರು, ಗೊತ್ತಿದೆಯಾ
ಹಾಂ, ನಿಕ್ಕಿ ಇಡ್ತಿದ್ರು.
ಹಾಕಿದ್ದು ಹೌದು ಹೌದು ಹೌದು.
ನಿಮ್ಗೆ?
ಹೌದು, ಹುಳ ಆಗುದಿಲ್ಲ.
ಹಿಂದಿನ ಜನ ಬಹಳ ಬುದ್ಧಿವಂತರು, ಅವರು ಒಂಥರ ಎಂಟಮಾಲಜಿಸ್ಟ್ ಇದ್ದಂಗೆ, ಅವರು ಬಹಳ ಬುದ್ಧಿವಂತಿಕೆ ಅವರು.
ಹೊಗೆ ಹಾಕ್ತಾರೆ, ಸೊಳ್ಳೆ ಬರದ ಹಾಗೆ.
ಅವರೆಲ್ಲ ಜ್ಞಾನವನ್ನ ಕು- ಕಲ್ತ್ಕೊಂಡಿದ್ರು, ಅದಕ್ಕೆ ಅದನ್ನ ಹಾಕ್ತಿದ್ರು. ಅಲ್ಲಿ ಚಿಟ್ಟೆಗಳು ಆಗೋದಿಲ್ಲ, ಆ ಇದರ ಘಾಟಿಗೆ ಚಿಟ್ಟೆಗಳು ಬರ್ಲಿಕ್ಕೆ ಸಾಧ್ಯತೆ ಇಲ್ಲ.
ಹೌದು.
ಮತ್ತೆ ಒಂದು ಹೀಟ್ ಅನ್ನ ಕ್ರಿಯೇಟ್ ಮಾಡ್ತದೆ, ಅದರಲ್ಲಿ ಅವಕ್ಕೆ ಬದುಕಲಿಕ್ಕೆ ಮೊಟ್ಟೆ ಇಡ್ಲಿಕ್ಕೆ ಆಗೋದಿಲ್ಲ. ಇದು ಮೇನ್ ಇದು. ಅದನ್ನ ನಾವು ಒಂದ್ ಸ್ವಲ್ಪ ಸೊಪ್ಪು ತಗೊಳ್ಳಿ. ನೀವಿನ್ನು ಪ್ಯೂರ್ ಆರ್ಗ್ಯಾನಿಕ್ ಅಂದ್ರೆ ಅದಕ್ಕೆ ಗಂಧಕದ ಪೌಡರ್ ಅನ್ನ ಬೆರೆಸಬಾರ್ದು.
ಹೌದು.
ಇಲ್ಲ ಅಂತಂದ್ರೆ ಓಕೆ ನಾನು ಎರಡು ಮಾಡ್ತೀನಪ್ಪ ಅಂತಂದ್ರೆ ಸ್ವಲ್ಪ ಗಂಧಕದ ಪೌಡರ್ ಅನ್ನು ಸೇರಿಸಿ ಸ್ವಲ್ಪ.
ಬೇಡ.
ಇಲ್ಲ ಎಲ್ಲರಿಗೂ ಇರ್ತಾರಲ್ಲ, ಎಲ್ಲ ಸಮ್ಮಿಶ್ರ ಸರ್ಕಾರ ಉಂಟು ಸ್ವಲ್ಪ,
ಹೌದು.
ಅಲ್ಲ ಸ- ಅಲ್ಲ ಸರ್, ಕೆಲವರು ಆರ್ಗ್ಯಾನಿಕಲಿ ಗಂಧಕನ್ನು ಯೂಸ್ ಮಾಡೋರು ಇದ್ದಾರೆ.
ಹಾಗಾಗಿ ಸ್ವಲ್ಪ ಇರ್ಲಿ, ಸ್ವಲ್ಪ ಹಾಕಿ.
ಯಾಕಂದ್ರೆ ಬೋರ್ಡ್ ಯೂಸ್ ಮಾಡುವವರು ಗಂಧಕನ್ನು ಯೂಸ್ ಮಾಡ್ತಾರೆ.
ಹ? ಸ್ವಲ್ಪ ಈ ಬೋರ್ಡ್ ಮಿಶ್ರಣ ಹೊಡಿ ಹೊಡಿತಾರೆ ಅಡಿಕೆಗೆ, ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹಾಂ ಸರ್, ಹಾಗೆ.
ಸ್ವಲ್ಪ
ಬೇರೆ
ಅಲ್ಲ, ಬೋರ್ಡೋದಲ್ಲಿ
ಹಂಗೆ ಸ್ವಲ್ಪ ಇತ್ತು
ಆಲ್ಟರ್ನೇಟಿವ್ ಇಲ್ಲ.
ಬೋರ್ಡೋದಲ್ಲಿ ಗಂಧಕ ಇರ್ತದಲ್ಲ, ಅದು ಹಾಗೆ ಅವರು ಕೆಲವರು ಅದಕ್ಕೆ ಅಡ್ಡಿಲ್ಲ ಹೇಳ್ತಾರೆ
ಇರ್ತದೆ, ಹಾಕ್ತಾರೆ. ಅದಕ್ಕೆ ಅಂತ ನಾನು ನಾನು ಶುದ್ಧ ಸಾವಯವ ಅಂತಾರೆ, ಮತ್ತೆ ಬೋರ್ಡೋ ಮಿಶ್ರಣ ಸ್ಪ್ರೇ ಮಾಡ್ತಾರೆ. ಆವಾಗ ಏನ್ ಮಾಡ್ಲಿಕ್ಕೆ ಆಗ್ತದೆ? ಅಡಿಕೆ ಕೊಳೆ ಬರ್ತದೆ. ಇಲ್ಲ ಅಂದ್ರೆ ಅಡಿಕೆ ಕೊಳೆ ಬಂದ್ರೂ ಕೂಡ, ಅಡಿಕೆ ಕೊಳೆ ಬಂದಿದ್ದ ಅಡಿಕೆ ಕೂಡ ನಾನು ಉಪಯೋಗಿಸಿದ್ದೇನೆ, ಅದನ್ನು ಹೇಳ್ತೇನೆ.
ಅಷ್ಟೇ.
ಅದು ಅದು ಪಿಕ್ಕಲ್ ಮಾಡಿದ್ದೆ ನಾನು.
ಅದಕ್ಕೆ
ಅಡಿಕೆ ಕೊಳೆ ಬರ್ತದಲ್ಲ, ಬಿದ್ದಿದ್ದು ನೀವು ಎಸೆಯೋ ಕೆಲಸ ಇಲ್ಲ, ಎಲ್ಲ ಅವತ್ತಿಂದ ಅವತ್ತು ಹೆಕ್ಕೊಂಡು ಬನ್ನಿ.
ಹೌದು.
ಅದು ಒಂದು ಪೈಟೋಪ್ಟೆರಾ ಅರೇಕಿಯಾ, ಮನುಷ್ಯ ಹ್ಯೂಮನ್ ಬಾಡಿಗೆ ಯಾವುದೋ ಒಂದು ತೊಂದರೆ ಮಾಡೋದಿಲ್ಲ, ಅದೇನು ತೊಂದರೆ ಇಲ್ಲ.
ಯಾವ ಸಮಸ್ಯೆ ಹೌದು.
ಅದನ್ನು ತಗೊಂಡು ಬಂದ್ಬಿಟ್ಟು ಒಂದು ಸೆಕೆ ಬೇಯಿಸಿ, ಆನಂತರ ಅದನ್ನೆಲ್ಲ ತೆಗಿರಿ, ಒಳಗಡೆ ಬಿಡಿಸಿ ಅದನ್ನು ಒಣಗಿಸಿದ್ರೆ ಕುರಿ ಹಿಕ್ಕಿ ಆಗ್ತದೆ ಸಣ್ಣಕ್ಕೆ.
ಹೌದು.
ಒಣಗಿಸಿದಾಗ ನಿಮಗೆ ಕೂಲಿ ಹುಟ್ಟುದಿಲ್ಲ.
ಹೌದು. ಹೌದು.
ಅದನ್ನ ತಗೊಂಡು ಬಂದು ಎಲ್ಲ ಏನು ಮಾಡ್ಬೇಕು ಕೇಳಿದ್ರೆ, ನೀವು ಒಂದು ಲೇಯರು ಒಳ್ಳೆ ಈ ಮಾವಿನ ಮಿಡಿದು ಸ್ಮೆಲ್ ಇರೋದು ಎಲೆ ಇರ್ತದಲ್ಲ, ಅದನ್ನು ಒಂದು ಲೇಯರ್, ಆ ಎಲೆನೇ ಅಷ್ಟು ಸ್ಮೆಲ್ ಇರ್ತದೆ ಕೆಲವೊಂದು ಗಿಡಗಳದ್ದು, ಅದ್ರದ್ದು ಸ್ವಲ್ಪ ಒಂದಿಷ್ಟು ತಗೊಂಡು ಬನ್ನಿ, ಒಂದು ಲೇಯರ್ ಹಾಕಿ, ಮತ್ತೆ ಆನಂತರ ಅದು ಈ ಇದನ್ನ ಹಾಕಿ, ಏನು ಅಡಿಕೆಯನ್ನೆಲ್ಲ ಹಾಕಿ, ಉಪ್ಪು ಹಾಕಿ ಚಟ್ಟಾಕಿ, ಉಪ್ಪು ಹಾಕಿ ಬಿಡಿ ಹಾಕ್ತಾರಲ್ಲ ಹಾಗೆ, ಆನಂತರ ಪ್ರೆಸ್ ಮಾಡಿ ಇಡಿ ಕಡೆಗೆ ಆನಂತರ ಅದಕ್ಕೆ ಖಾರ ಮಸಾಲೆ ಹಾಕಿ ಅರೇಕಾ ಪಿಕಲ್ ರೆಡಿ ಆಯ್ತು ನಿಮ್ಗೆ.
ಹೌದು.
ಕೊಳತು ಹೋಗುದು, ಹಳ್ಳಕ್ಕೆ ಎಸೆಯೋದು, ಪಿಕಲ್ ರೆಡಿ ಆಯ್ತು. ಅದು pickle areca pickle one K G ನಾಲ್ಕುನೂರ ಐವತ್ತು ರೂಪಾಯಿ. ಎಷ್ಟು ರುಚಿ ಗೊತ್ತಾ ಅದು. ನೀವು ಯಾವ್ದು ಬೇಕಾದರೂ ಅದಕ್ಕೆ ಕಾಳು ಮೆಣಸು ಆ್ಯಡ್ ಮಾಡ್ಬೋದು, ಯಾವ್ದು ಬೇಕಾದ್ರೂ ಟೇಸ್ಟ್ಗೆ ನೀವು ಆ್ಯಡ್ ಮಾಡ್ಕೋಬೋದು. ಅದನ್ನು ಕೂಡ ನಾವು ಮಾಡಿ ಮಾರಾಟ ಮಾಡಿದ್ದೇವೆ, ಬಹಳ ಒಳ್ಳೆಯ ಟೇಸ್ಟ್ ಇದೆ. ಆನಂತರ ನೋಡಿ, ಸ್ವಲ್ಪ ಗಂಧಕದ ಪೌಡರ್ ಬೇಕಿದ್ರೆ ಹಾಕಿ, ಅದನ್ನ ಪೆಟ್ಟಿಗೆಯ ಸೈಡಲ್ಲಿ ಸ್ವಲ್ಪ ಹಾಕಿದ್ರೆ, ಪೆಟ್ಟಿಗೆ ಸೈಡಲ್ಲಿ ಮಧ್ಯಕ್ಕೆ ಹಾಕಬೇಡಿ ನೀವು, ಪೆಟ್ಟಿಗೆ ಚೌಕಟ್ಟು ಕೂರ್ತದಲ್ಲ ಅಲ್ಲಿ ಸ್ವಲ್ಪ ಸೈಡಲ್ಲಿ ಹಾಕಿ, ಎದುರುಗಡೆ ಬೇಡ. ಯಾವಾಗಲೂ ವೈರಿ ನುಗ್ಗೋದು ಹಿಂಬಾಗಿಲಿಂದ, ಹಿಂಬಾಗಿಲಿಂದ.
ಹಿಂಭಾಗ ಹಿಂಭಾಗದಿಂದ
ಎದುರುಗಡೆ ಅವು ಕಾಯ್ತಾ ಇರ್ತವೆ, ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಅಲ್ಲಿ ಹಿಂದ್ಗಡೆಯಿಂದ ನುಗ್ತವೆ. ಅದಕ್ಕೆ ಅದನ್ನು ಹಾಕಿ. ಮತ್ತೆ ಅಡಿಮನೆಯಲ್ಲಿ ಬಿರುಕು ಇದ್ರೆ ಅಲ್ಲಿ ನಾನು ಹೇಳಿದ್ನಲ್ಲ, ಈ ಆ, ನಿರ್ಗುಂಡಿ ಅಂದ್ರೆ ಈ ಲಕ್ಕಿ ಸೊಪ್ಪಿನ ಪೌಡರು, ಆನಂತರ ವೈಟ್ ಸಿಮೆಂಟು ಸಮ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಪ್ಲಾಸ್ಟರ್ ಮಾಡಿಬಿಡಿ. ಅಲ್ಲಿ ಆವಾಗ ಬಿರುಕುಗಳು ಇಲ್ಲದೆ ಹೋದ್ರೆ ಅಲ್ಲಿ ಮೊಟ್ಟೆ ಇಡ್ಲಿಕ್ಕೆ ಅವಕ್ಕೆ ಅವಕಾಶ ಆಗೋದಿಲ್ಲ. ಅದನ್ನು ಹಾಕಿಬಿಟ್ರೆ ನಿಮಗೆ ಆ ಸ್ಮೆಲ್ಲಿಗೆ ಏನು ಆ ಹುಳುಗಳು ಬಂದ್ರೂ ಮೊಟ್ಟೆ ಇಡ್ಲಿಕ್ಕೆ ಆಗೋದಿಲ್ಲ. ವ್ಯಾಕ್ಸ್ ಮಾತ್ ಬಂದ್ರೂ ಒಳಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ, ಒಳಗಡೆ ಹೋದ್ರೂ ಅವಕ್ಕೆ ಅಲ್ಲಿ ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ಇದನ್ನು ಮಾಡ್ಕೊಂಡ್ಬಿಟ್ರೆ ನಿಮಗೆ ಅದು ಒಂದು ದೊಡ್ಡ ಪರಿಹಾರ. ಜೇನಿಗೆ ಬರ್ತಕ್ಕಂಥದ್ದು ಕೆಲವೊಂದು ರೋಗಗಳು ಹೇಳ್ಬೋದು. ಆನಂತರ ಅಡಿಮಣೆಯನ್ನ ಇಪ್ಪತ್ತು ದಿವಸಕ್ಕೆ ತಿಂಗಳಿಗೆ ನೀವು ಒಂದು ಸರ್ತಿ ಗ್ಯಾಸ್ ಒಲೆಯಲ್ಲಿ ಬರ್ನರ್ ಹಚ್ಕೊಂಡು ದೊಡ್ಡ ಹಚ್ಕೊಂಡು ಹಿಂಗೆ ಹಿಡಿದು ಆ ನಂತರ ಹಾಕಿ. ಅವಾಗ ಏನಾಗುತ್ತೆ ಕೇಳಿದ್ರೆ, ಒಳಗಡೆ ಏನಾದರೂ ಫಂಗಸ್ ಇದ್ದರೆ, ಮೊಟ್ಟೆ ಇದ್ದರೆ ಎಲ್ಲ ಸುತ್ತೋಗ್ತದೆ.
ಮೊಟ್ಟೆ ಗಿಟ್ಟೆ ಇದ್ರೆ.
ಆ ಥರ ಮಾಡೋದ್ರಿಂದ ನಿಮಗೆ ಆರಾಮಾಗಿ ಇದನ್ನು ಮಾಡ್ಕೋಬೋದು.
ಸ್ಟೆರಿಲೈಸ್.
ಗ್ಯಾಸ್.
ಗೊತ್ತಾಯ್ತು? ಗ್ಯಾಸ್ ಒಲೆಯಲ್ಲಿ ಹಚ್ಕೊಂಡು ಹಿಡಿದ್ರೆ ಆಯ್ತು ಅಡಿಮಣೆ ಎರಡು ಸೈಡ್ಗೂ ಹಿಡಿದು.
ಅಲ್ಲ, ಇದು ನಾನು ಫಸ್ಟ್ ಟೈಮ್ ಕೇಳೋದು.
ಹಾಂ, ಅದು ಮಾಡಿ. ನಾವೆಲ್ಲ ನಮಗೆ ಈ ಚಾಣ ಬಿದ್ದು ಬಿದ್ದು ಮೂರ್ತಿಯಾಗಿದ್ದೇವೆ ನಾವು, ಗೊತ್ತಾಯ್ತಲ್ಲ?
ಖಂಡಿತ.
ಯಾಕೆ ಕೇಳಿದ್ರೆ ನಮಗೆ ಬಂತು ಕಷ್ಟ, ಆವಾಗ ನಾವು ಮಾಡೋದು ಹಂಗಾಯ್ತದು.
ನಾವು ಬ್ರಷ್ ಹಿಡಿದು ಒರೆಸಿ ಬಿಡ್ತಿದ್ವಿ.
ಅದಕ್ಕೆ ಇನ್ನು ಮತ್ತೇನಾದ್ರು ಸಮಸ್ಯೆಗಳಿದ್ರೆ ಕೇಳಿ. ಯಾಕೆಂದ್ರೆ
ಅಂದ್ರೆ ಏನು ಹೇಳಿ
Definition pure honey ಅಂದ್ರೆ
ಹೌದು,
ಪ್ಯೂರ್ ಹನಿ ಅಂದರೆ
ಡೆಫಿನೇಷನ್.
ನೀವು ನೋಡಿ ಪ್ಯೂರ್ ಹನಿ ಹೇಗೆ ಗೊತ್ತು ಮಾಡೋದು?
ಹೇಗಿರ್ಬೇಕದು?
ಅಥವಾ ಒಂದು ಕಲಬೆರಕೆಯಲ್ಲಿ ನೀವು ಇದನ್ನು ಮಾಡೋದಿದ್ರೆ ಒಂದು ಲ್ಯಾಬ್ ಟೆಸ್ಟ್, ಇಲ್ಲ ಅಂತಂದ್ರೆ ಹತ್ತಿರದಲ್ಲಿ ಯಾರು ಒಳ್ಳೆ ಐದು ವರ್ಷ ಆರು ವರ್ಷ ಜೇನು ಕೃಷಿ ಮಾಡಿದವರಿದ್ದಾರೆ ಅವರು ಬಾಯಿ ಒಂದು ಲ್ಯಾಬ್.
ಕಲಬೆರಕೆ.
ಗೊತ್ತಾಯ್ತಲ್ಲ?
ಊರು ಕೂತ್ಕೊಂಡಿದ್ದಾರೆ.
ನೀವು ನೋಡಿ, ಅದಕ್ಕೆ ನಾವು ಹೇಳೋದು ಏನು ಗೊತ್ತಾ, ನೀವು ಈಗ ಹೆಂಗೆ ಕೇಳಿ, ಇದು ಒಂದು ಆಲೂಗಡ್ಡೆ ಸಾಂಬಾರು ಅಥವಾ ಬೀಟ್ರೋಟ್ ಸಾಂಬಾರು ಅಥವಾ ಯಾವುದೋ ಒಂದು ಬೇರೆ ಅದರ ಸಾಂಬಾರು ಮಾಡಿದ್ರೆ ಅದ್ರ ಹೋಳನ್ನು ನೀವು ಕಣ್ಣಿಗಿಣ್ಣೆಲ್ಲ ಮುಚ್ಚಿ ಅವನ ಬಾಯಿಗಿಟ್ರೆ ಇದು ಆಲೂಗಡ್ಡೆ ಸಾಂಬಾರು ಹೇಳ್ತೀರ ಇಲ್ಲ?
ನಾನು ನಾಳೆ ಬರ್ತೇನೆ, ನಾಳೆ ಬರ್ತೇನೆ.
ಹೌದು.
ಹ? ಹಂಗೆ ಏ ಇದು ಕ್ಯಾರೆಟಿಂದ ಇದು ಪಕ್ಕ ಸಾಂಬಾರು. ಹಿಂಗೆ ಜೇನು ಕೃಷಿಕ ಇದ್ರೆ ಇದು ತುಪ್ಪ ಇಂಥ ಹೂವಿಂದು ಅಂತ ಹೇಳಬಲ್ಲ. ಅಥವಾ ಇನ್ನೊಂದಂತಂದ್ರೆ ಇದು ಯಾವ್ದು ಕಲಬೆರಕೆ ಇದ್ರೆ ಕಲಬೆರಕೆ ಹೇಳಬಲ್ಲ ಅವ. ತಿಂದ್ರೆ ಗೊತ್ತಾಗ್ತದೆ ಅವನಿಗೆ, ಎಲ್ಲ ಸಕಲ ಸಾಂಬಾರ ತಿಂದಿರ್ತಾನೆ ಜೇನು ಕೃಷಿ ಮಾಡುವವ, ಎಲ್ಲ ತಿಂದಿರ್ತಾನೆ. ಅಥವಾ ಬೇರೆಯವ್ರ ತುಪ್ಪನೂ ನೋಡಿರ್ತಾನೆ, ಹೋದಪ್ಪ ಎಲ್ಲಾದ್ರೂ ಶಾಂಪಲ್ಲಿಗೆ ಇಟ್ಟರೆ ತುಪ್ಪ ಇಟ್ಟರೆ ಮೊದಲು ಹಾಕಿ ತಿಂತಾನ ಅವನು. ಯಾಕೆ ಹೇಳಿದ್ರೆ ಆ ತುಪ್ಪ ಹೆಂಗಿದೆ. ಇದು ಒಂದು ಐದು ವರ್ಷ ಜೇನು ಕೃಷಿ ಮಾಡಿದ್ರು ಅವನ ಬಾಯಿ ಒಂದು ಲ್ಯಾಬ್. ಇನ್ನೊಂದು ಲ್ಯಾಬ್ ಟೆಸ್ಟ್ ಮಾಡ್ತಕ್ಕಂಥದ್ದು ಪರ್ಫೆಕ್ಟ್. ಇನ್ನು ಕಡ್ಡಿ ಕೆರೆದು ನೋಡೋದು ಇದೆಲ್ಲ ಸುಳ್ಳು, ಗೊತ್ತಾಯ್ತಲ್ಲ? ನಾಯಿಗೆ ಹಾಕಿ ನೋಡೋದು ಇದೆಲ್ಲ ಕ್ರಮ ಅಲ್ಲ. ಎಷ್ಟೋ ಜನ ಹೇಳ್ತಾರೆ ಬೆಂಕಿ ಕಡ್ಡಿ ಹಾಕಿ ಅದನ್ನು ಕಡ್ಡಿ ಅದ್ದಿ ಕೆರೆದ್ರೆ ಭಗ್ಗಂತ ಬೆಂಕಿ ಹತ್ತಿದ್ರೆ ಅದು ಒರಿಜಿನಲ್ ಜೇನುತುಪ್ಪ. ಚೊರ್ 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 ಅಂದ್ರೆ ಅದು ಜೇನುತುಪ್ಪ ಶುದ್ಧ ಇಲ್ಲ. ಯಾಕೆ ಮಾಡಿರೋದು? ಅವನ ವ್ಯಾಪಾರಿ ತೇರಿ ಅವ ಮಾಡಿರೋದು, ಯಾರು ಕಲಬೆರಕೆ ಮಾರುವವ. ಅವ ಏನ್ ಮಾಡ್ತಾನೆ ಹೇಳಿ, ಅವ ಈಗ ನಿಮ್ದು ಸ್ಪಿರಿಟ್ ಹಾಕಿರ್ತಾನೆ ಜೇನಿನಲ್ಲಿ ಸ್ವಲ್ಪ ಜೇನಂದ್ರೆ ಒಂದು ಕಚ್ಚಾ ಜೇನು ಏನೋ ಕಾಕ ಗೀಕ ಎಲ್ಲ ಮಿಶ್ರ ಮಾಡಿ ಮಣ್ಣು ಮಸಿ ಹಾಕಿ ಅದ್ರೊಳಗೆ ಹಾಕಿ ತಂದಿರ್ತಾನವ. ಮೇಲ್ಗಡೆ ಸ್ವಲ್ಪ ಸ್ಪಿರಿಟ್ ಹಾಕಿರ್ತಾನ. ನೀವು ಆ ಜೇನುತುಪ್ಪ ತೆಗೆದು ಕೂಡ ಸ್ಪಿರಿಟ್ ಜೊತೆಗೆ ಮ್ಯಾಲ್ ಬರೋದೇ ಸ್ಪಿರಿಟ್. ಅವ್ನು ಬೆಂಕಿ ಕಡ್ಡಿ ಹತ್ತಾನೆ, ಅದರಲ್ಲಿ ಕೆರಿತಾನೆ, ಹಿಂಗೆ ಹಿಡಿತಾನೆ, ನೋಡ್ರಿ ಜೇನುತುಪ್ಪದಲ್ಲಿ ಹತ್ತಿದ್ದಾನೆ, ಹೆಂಗ್ ಹತ್ತಿತು? ಬಗ್ನೆ ಹತ್ತಿತು. ಹಾ, ಅದೇನು ಹೆಂಡನ ಸ್ವಾಮಿ, ಬಗ್ಗನೆ ಹತ್ತಿದ ಕೂಡಲೇ ಬೆಂಕಿ ಹತ್ತಿತು. ಆ ನಂತರ ನಾವೆಲ್ಲರೂ ಜೇನುತುಪ್ಪ ತಗೊಂಡೋದ್ರೆ ಇಲ್ಲಿ ಕೊಡಿ ಒಂದ್ಸತಿ ಜೇನುತುಪ್ಪ ಸ್ವಲ್ಪ ಅಂತಾರೆ, ತಗೊಂಡು ಹೋಗ್ತಾರೆ. ತಗೊಂಡು ಹೋಗಿ ಆ ನಂತರ ಒಳಗೆ ಹೋಗಿ ಅವರು ತುಪ್ಪದಲ್ಲಿ ಅದ್ದಿ ಕಡ್ಡಿ ಕೆರಿತಾರೆ, ಕಡ್ಡಿ ಕೆರಿತಾರೆ. ಕೆರೆದ ಕೂಡಲೇ ಅದು ಚೊರ್ ಚೊರ್ ಚೊರ ಅಂತದೆ. ಇಲ್ರಿ ನಮ್ಮಲ್ಲಿ ಜೇನುತುಪ್ಪ ಸ್ಟಾಕ್ ಇದೆ, ನಮ್ಮ ತುಪ್ಪ ಹೊರಗೆ ಬಂತು. ಒರಿಜಿನಲ್ ಅನ್ನ ಕಳಪೆ ಮಾಡೋದು, ಕಳಪೆದನ್ನ ಒಳ್ಳೇದು ಮಾಡೋದು.
ಅಲ್ಲ, ಕಳಪೆಯವರು ಬಹಳ ಆಲೋಚನೆ ಮಾಡಿ ಆ ಎಲ್ಲ ಪ್ಯಾರಾಮೀಟರ್ಗಳನ್ನ ರೀ
ಜೇನುತುಪ್ಪ ತಿನ್ನೋದಿಲ್ಲ, ಒರಿಜಿನಲ್ ತುಪ್ಪ ಇದ್ರೆ ಅಂತ ಹೇಳೋದು.
ನಮ್ಮಲ್ಲಿ ನಾಯಿ ಎಲಿನೇ ತಿಂತದೆ ಕಟ್ ಮಾಡಿ,
ಹೌದು, ಸತ್ಯ ಅದು.
ಅದು ಒರಿಜಿನಲ್ ಅಲ್ವಾ?
ಹೌದು, ತಿಂತದೆ ನಮ್ಮಲ್ಲಿ ತಿಂತದೆ.
ಹಾಂ, ತಿಂತದೆ, ನಾಯಿ ತಿಂತ ನಾಯಿ ತಿಂತದೆ ಅಲ್ವಾ?
ಹೌದು.
ಅವ್ರು ಹೇಳೋದೇನು ಗೊತ್ತಾ, ಅದಕ್ಕೆ ನಾಯಿ ಮುಟ್ಟದೆ ಹೋದ ಒಂದು ಕೆಮಿಕಲ್ ಅನ್ನ ಜೇನುತುಪ್ಪದಲ್ಲಿ ಆ್ಯಡ್ ಮಾಡಿ ತರ್ತಾರೆ ಅವ್ರು. ಹಾಕಿ ನಾಯಿಗೆ, ನಿಮ್ಮನೆ ನಾಯಿಗೆ. ಅವ ತಗೊಂಡೋದ ಜೇನುತುಪ್ಪ ತಗೊಂಡು ನಾಯಿಗೆ ಹಾಕ್ದ, ಗಬ ಗಬ ತಿನ್ನೋದು ಬಿಟ್ಟು ಓಡಿ ಹೋಯ್ತದೆ. ನಮ್ಮಲ್ಲಿ ಜೇನುತುಪ್ಪ ತಿಂತದೆ. ಅದು ಒರಿಜಿನಲ್ ಅನ್ನ ಸುಳ್ಳು ಮಾಡೋದು, ಸುಳ್ಳನ್ನು ಒರಿಜಿನಲ್ ಮಾಡೋದು, ಈ ಥರ ಇದು ಎಲ್ಲ ಮಾರ್ಕೆಟಲ್ಲಿ ನಡೆಯೋದು. ಅದೆಲ್ಲ ಸುಮ್ಮನೆ ಒಂದ ಲ್ಯಾಬ್ ಟೆಸ್ಟ್ ಮಾಡಿಸಿ ನಿಮಗೆ ಪರ್ಫೆಕ್ಟ್ ಸಿಗ್ತದೆ ನಿಮಗೆ. ಅದಿಲ್ವಾ ಯಾವ್ದಾದ್ರು ಜೇನು ಕೃಷಿಕರಿಗೆ ತೋರಿಸಿ, ಇವೆರಡೇ ನಿಮ್ಗೆ
ಇಂಡಿಯಾದಲ್ಲಿ ಮೆಡಿಕಲ್ಸಲ್ಲಿ ಸಿಗುವಂಥ ಹೆಚ್ಚಿನ ಜೇನುತುಪ್ಪಗಳು ಯಾವ ಲ್ಯಾಬ್ ಟೆಸ್ಟ್ ಮಾಡಲಿ ಪಾಸ್ ಆಗೋದಿಲ್ಲ.
ನೋಡಿ. ನಿಮ್ಗೊಂದು ಹೇಳ್ತೇನೆ, ನಾನು ಬೇರೆ ಬೇರೆ ಕಂಪನಿದು ಹೇಳೋದಿಲ್ಲ, ಎಲ್ಲ ಕಂಪನಿಗಳದ್ದು ಕೂಡ ಫೇಕ್ ಅಂತ ಬಂತು.
That is the reason.
ಜರ್ಮನಿ ಒಳಗೆ ಗೊತ್ತಾಯ್ತು ಲ್ಯಾಬಲ್ಲಿ, ನಮ್ಮಲ್ಲಿ ಇಂಡಿಯಾ ಲ್ಯಾಬಲ್ಲೂ ಕೂಡ ಪಾಸ್ ಆಗುವಂಥ ಜೇನುತುಪ್ಪವನ್ನು ತಯಾರಿ ಮಾಡಿ ಗೊತ್ತಾಯ್ತಾ?
ಎಲ್ಲ ಗೊತ್ತಿದೆ.
ಅದೇ ಹೇಳೋದು, ಅವ್ರಿಗೆ ಗೊತ್ತಿರುತ್ತೆ ಯಾವುದೆಲ್ಲ ಪ್ಯಾರಾಮೀಟರ್ಸ್ ಇದೆ, ಅದಕ್ಕೆ ಏನೆಲ್ಲ ಮಾಡಬೇಕು, ಅವ್ರಿಗೆ ಐಡಿಯಾ ಇರುತ್ತೆ.
ಹಾ ಹಾ ಹೌದು ಮಾಡ್ತಾರೆ. ಚೈನಾ ಶುಗರ್ ಸಿರಪ್ ಅನ್ನ ಆ್ಯಡ್ ಮಾಡಿ ತಂದು ಕೊಟ್ಟಿದ್ರು. ಇಷ್ಟು ಜನರಿಗೆ ಮೋಸ ಆಗಿದೆ ರೀ, ಎಲ್ಲ ಆಗಿದೆ. ಹಾ? ಅದು ಜನ ಯೋಚನೆ ಮಾಡಬೇಕು. ಯಾವಾಗ ಜನ ಎಚ್ಚೆತ್ಕೊಳ್ತಾರೆ, ಯಾರು ಕೃಷಿಕರ ಹತ್ರ ಬಂದು ನೇರವಾಗಿ ಖರೀದಿ ಮಾಡ್ಕೊಂಡು ಹೋಗ್ತಾರೆ ಆವಾಗ ಓಕೆ.
ಆ ದಿನ ಬರ್ಬೇಕು ಸರ್, ಆ ದಿನ ಬರ್ಬೇಕು.
ಹಾ, ಅದು ಬರ್ತದೆ, ಬಹಳ ದೂರ ಇಲ್ಲ.
ಹ್ಮ್.
ಯಾಕೆ ಕೇಳಿದ್ರೆ ನಾವು ಸರಿಯಾದ ರೀತಿಯಲ್ಲಿ ಅವರಿಗೆ ತಿಳಿಸಿ ಮನದಟ್ಟ ಮಾಡಿಕೊಟ್ರೆ ಖಂಡಿತ ಅವರು ನಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಇವತ್ತು ನಮ್ಮಲ್ಲಿ ಬೆಳೆದ ಜೇನುತುಪ್ಪ ನಮ್ಮ ಮನೆ ಬಾಗಿಲಲ್ಲೇ ಖಾಲಿ ಆಗ್ತಾ ಇದೆ ಅಂತಂದ್ರೆ ಅದೇ ಈಗ ಗೊತ್ತಾಗ್ತಾ ಇರೋದು ಏನಂತ ಹೇಳಿ. ಜೇನುತುಪ್ಪದ ಬಗ್ಗೆ ಜನರಿಗೆ ಅರಿವು ಮೂಡಿದೆ, ಏನು ಅದರಲ್ಲಿರ್ತಕ್ಕಂಥ ಔಷಧಿ ಗುಣಗಳು ಹಾಗೂ ಒರಿಜಿನಲ್ ಜೇನಿಗೂ ಇದಕ್ಕೂ ಇರತಕ್ಕಂಥ ವ್ಯತ್ಯಾಸಗಳು, ಇದನ್ನು ಕಂಡು ಹಿಡಿದ್ರೆ ಎಲ್ಲ ಎಲ್ಲ ಬದಿಗೂ ಮಾರ್ಕೆಟ್ ಆಗ್ತದೆ. ಸೊ ಹಾಗಾಗಿ ಫೀಡಿಂಗ್ ಯಾವಾಗ ಕೊಡ್ತೀರಿ?
ಕೊಡಬಾರ್ದು,
ಸರಿ ಸರಿ, ಅಲ್ಲ ಕೊಡಬಾರ್ದು ಇಲ್ಲ, ನಾನು ಹೇಳ್ತೇನೆ ಯಾವಾಗ ಕೊಡ್ತೀರಿ.
ಅಲ್ಲ, ಆ ಟೈಮಲ್ಲಿ ಕೊಡುದಿಲ್ಲ.
ಅಭಾವದ ಕಾಲದಲ್ಲಿ ಕೊಡಬೇಕು.
ಎಸ್, ನೀವು ತುಪ್ಪ ತೆಗೆಯುವಾಗ,
ಎಲ್ಲ ಟೈಮ್ ಕೊಡುದಿಲ್ಲ.
ಮಳೆಗಾಲದಲ್ಲಿ ಕೊಡೋದಿಲ್ಲ.
ಜೇನನ್ನು ತುಪ್ಪ ತೆಗೆಯುವಾಗ ನೀವು ಮತ್ತೆ ಕೊಡ್ತೀರಿ ಅಂದ್ರೆ ನಿಮಗೆ
ಮಳೆಗಾಲ
ಕೊಡುದಿಲ್ಲ.
ದುಡ್ಡು ಹೆಚ್ಚಾಗಿದೆ.
ಡಿಸೆಂಬರ್ ನಂತರ ಕೊಡಬಾರ್ದು.
ಡಿಸೆಂಬರ್.
ಹಾ, ನಿಮ್ಗೆ ದುಡ್ಡು ಹೆಚ್ಚಾಗಿದೆ ಅಂದ್ರೆ ನೀವು
ಅಲ್ಲಿ ಬರೀ ಸಿಟ್ಟು
ಹೌದು, ಹಾಗಾದ್ರೆ ಅದು ಸಕ್ಕರೆ ಇದೆ, ಅದು ಮಿಕ್ಸೆ,
ಬೇಸಿಗೆ ಹೊತ್ತಿಗೂ ತುಪ್ಪ ಕೊಡ್ತೀರಿ ಜೇನಿನ ಆಹಾರಕ್ಕೆ.
ಇಲ್ಲ.
ಅದು ಸರಿ ಇಲ್ಲ, ಅದು ಲ್ಯಾಬಲ್ಲಿ ಪಾಸ್ ಆಗೋದಿಲ್ಲ ನಿಮ್ಗೆ ಆ ಥರ ಮಾಡಿದ್ರೆ, ಗೊತ್ತಾಯ್ತಾ?
ಅದು ಸರಿ ಇಲ್ಲ.
ಹಾ, ನಿಮ್ಗೆ ಏನ್ ಕೇಳಿದ್ರೆ ನೀವು ಅಭಾವ ಕಾಲದಲ್ಲಿ ಜೇನಿಗೆ ಆಹಾರ ಕೊಡಬೇಕು ವಿನಃ ಅದು ಹೊಟ್ಟೆ ಭರ್ತಿ ಸಿಕ್ಕುವಾಗ ಸೋಮಾರಿ ಮಾಡ್ದಂಗೆ ಅವನನ್ನು ಕೂಡ ಅಭಿವೃದ್ಧಿಯಲ್ಲಿ ನೀವು ಕೊಡೋ ಗಡ್ಡೆ ಪೌಡರ್ ಬರ್ತದಲ್ಲ, ಅದನ್ನು ಮಿಕ್ಸ್ ಮಾಡಿ ಕುಡಿ, ಸ್ವಲ್ಪ ಕುಡಿ, ಜಾಸ್ತಿ ಕಹಿ ಆಗ್ತದೆ, ಅದು ತಿನ್ನೋದಿಲ್ಲ.
ಅಭಿವೃದ್ಧಿ ಅ- ಅಭಿವೃದ್ಧಿಯ ಕಾಲದಲ್ಲಿ ಅಲ್ಲ, ಆದಾಯದ ಕಾಲದಲ್ಲಿ.
ಸ್ವಲ್ಪ ಮಟ್ಟಿಗೆ ಜೇನಿಗೆ ಶತಾವರಿ ಪೌಡರನ್ನು ಮಿಕ್ಸ್ ಮಾಡಿ ಕೊಟ್ಟರೆ ಜೇನು ಬೆಸ್ಟ್ ಆಗ್ತದೆ, ಬಹಳ ಒಳ್ಳೆ ಆಗ್ತದೆ. ಇನ್ನೊಂದು ವಿಚಾರ ಅಂತಂದ್ರೆ ಜೇನು ಹುಳುಗಳಿಗೆ ನಿಮಗೆ ರೋಗ ಬರ್ದನೆ ಅವು ಒಳ್ಳೆ ಸ್ಟ್ರೆಂತ್ ಆಗಿರ್ಬೇಕು ಕೊಲನಿ, ಟೈಸೈಡ್ ರೋಗ ಬರಬಾರ್ದು, ಈ ತರ ಆಲೋಚನೆಗಳಿದ್ರೆ ಈಗ ನೋಡಿ, ಒಂದನೇದಾಗಿ ತೈಸ್ಯಾಕ್ ಬ್ರೂಡ್ ಬಂದ ತಕ್ಷಣ ಏನ್ ಮಾಡ್ತಾರೆ ಕೇಳಿದ್ರೆ, ಬಹುತೇಕಾಗಿ ಜವರೆಕ್ಸು ಅದು ಇದು ಮಾತ್ರೆಗಳನ್ನೆಲ್ಲ ಹಾಕ್ಲಿಕ್ಕೆ ಸಜೆಸ್ಟ್ ಮಾಡ್ತಾರೆ, ಹಾಕ್ತಾರೆ.
ಮೆಡಿಕಲ್
ಅದನ್ನ ಹಾಕಿದ್ರೆ ಅದು ಆಂಟಿಬಯೋಟಿಕ್. ಅದು
ಆಯುರ್ವೇದಿಕ್.
ಆ ತುಪ್ಪ ಕೂಡ ಆಂಟಿಬಯೋಟಿಕ್ ಆಗಿ ಆ ತುಪ್ಪದಲ್ಲಿ ಆಂಟಿಬಯೋಟಿಕ್ ಸೇರ್ಕೊಳ್ತದೆ. ಇದರಿಂದ ದೊಡ್ಡ ಆಘಾತ. ಅದರ ಬದಲಿ ನೀವು ತುಳಸಿ, ಅರಿಶಿನ, ಎಳನೀರು,
ಎಂತ ಸರ್?
ಓ, ಎಳ್ನೀರು ಹಾಕ್ಬೋದಾ?
ತುಳಸಿ, ಅರಿಶಿನ, ಎಳನೀರು, ಎಳನೀರು ಬೊಂಡ
ಎಳ್ನೀರು.
ಬೊಂಡ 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 ಅದು ಎಳ್ನೀರಂದ್ರೆ ಪಕ್ಕ ಅವರಿಗೆ ಪಕ್ಕ ಗೊತ್ತಾಗಿಲ್ಲ.
ಅಂತೀರಲ್ಲ ನೀವು, ಬೊಂಡ ನಿಮ್ಮಲ್ಲಿ ಬೊಂಡ ಅಂತೀರಿ, ನಾವು ಎಳನೀರು ಅಂತೀವಿ.
ಎಳ್ನೀರು ಎಳ್ನೀರು
ಎಳನೀರು ಅಂದ್ರೆ
ಸರ್, ಶತಾವರಿ ಪೌಡ್ರ್ ಎಷ್ಟು ಒಂದು ಅರ್ಧ ಗ್ರಾಮ್ವರೆಗೆ?
ಸ್ವಲ್ಪ ನೋಡಿ, ಒಂದು ಬಾಕ್ಸ್ಗೆ ಒಂದು ಐ ಐದು ಗ್ರಾಮ್ ವರೆಗೆ ಹಾಕ್ಬೋದು. ಹಾಕಿ ಐದೇ ಗ್ರಾಮ್ ಸಾಕು, ಜಾಸ್ತಿ ಬೇಡ, ಐದು ಗ್ರಾಮ್ ಪೌಡರ್ ಸಾಕು, ಒಂದು ಕಾಲು ಚಮಚೆ ಸಾಕು.
ಪೌಡರ್ ಪೌಡರ್
ಸರ್, ಯಾವುದು
ಅದು
ಶುಗರ್ ಫೀಡಿಂಗ್
ಆ ಸಕ್ಕರೆ ಪಾಕದಲ್ಲಿ ಹಾಕಿ ಸ್ವಲ್ಪ ಜೇನುತುಪ್ಪ ಹಾಕಿ, ಅದಕ್ಕೆ ಒಂದು ಸ್ವಲ್ಪ ಒಂದು ನಾಲ್ಕು ಚಮಚ ಜೇನುತುಪ್ಪನೂ ಹಾಕಿ ಅದಕ್ಕೆ ಇರಲಿ, ಅದಕ್ಕೆ ಸ್ಮೆಲ್ ಬರಲಿ ಅದು ಒಳ್ಳೆ.
ಸಕ್ಕರೆ ಪಾಕದಲ್ಲಿ ಹಾಕಿ ಕೊಡ್ಬೇಕು.
ಆನಂತರ ನೀವು ನೋಡಿ ಇದು ಹೇಗಿದೆ ಕೇಳಿದ್ರೆ, ಈ ಕಾಂಬಿನೇಷನ್ ಹೇಗಿದೆ, ಎಳನೀರು, ತುಳಸಿ ಮತ್ತು ಅರಿಶಿಣ. ಗೊತ್ತಾಯ್ತಲ್ಲ, ಎಳನೀರು, ತುಳಸಿ, ಅರಿಶಿಣ. ಇದರಲ್ಲಿ ಏನಿದೆ ವಿಶೇಷ? ಎಳನೀ ಇದರಲ್ಲಿ ತುಳಸಿ ಮತ್ತು ಅರಿಶಿಣದಲ್ಲಿ ಆಂಟಿ ಫಂಗಸ್ಸು, ಆಂಟಿವೈರಲ್ ಒಳ್ಳೆ ಗುಣ ಇದೆ ಅದರಲ್ಲಿ ಅಲ್ವಾ?
ರೋಗ ನಿರೋಧಕ, ರೋಗ ನಿರೋಧಕ.
ಎಳನೀರಲ್ಲಿ ಎಂತ ಇದೆ? ಆಂಟಿಜನ್ ಇದೆ. ಆಂಟಿಜನ್ ಏನಾಗ್ತದೆ? ಆಂಟಿಬಯೋಟಿಕ್ ಆಗಿ ಪರಿವರ್ತನೆ ಆಗ್ತದೆ. ತುಳಸಿ ಮತ್ತು ಅರಿಶಿಣ ಆಂಟಿವೈರಲ್, ಆಂಟಿ ಫಂಗಸ್ ಇರ್ತದೆ. ಇದನ್ನ ನೀವು ಮೂರನ್ನು ಮಿಕ್ಸ್ ಮಾಡಿದಾಗ, ಮಿಕ್ಸ್ ಮಾಡಿ ಅದನ್ನ ಹೇಗೆ ಮಾಡ್ಬೇಕು ಕೇಳಿದ್ರೆ, ಫಸ್ಟಿಗೆ ಅರಿಶಿಣವನ್ನ, ಹಸಿ ಅರಿಶಿಣ ಇರಬೇಕು, ಅಂಗಡಿಯಲ್ಲಿ ಸಿಗೋ ಪೌಡರ್ ತಂದ್ರೆ ನಿಮಗೆ ಪ್ರಯೋಜನ ಆಗೋದಿಲ್ಲ. ಅರಿಶಿಣ ತಗೊಂಡು ಬನ್ನಿ, ಅರಿಶಿಣ ಕೊಂಬು, ಹಸಿ ಅರಿಶಿಣ ಅದನ್ನು ತಗೊಂಡು ಬನ್ನಿ, ಒಂದೇ ಒಂದಿಷ್ಟು ಎರಡು ಅಂಗುಲದಷ್ಟು, ಒಂದು ಒಳಮುಷ್ಟಿಯಷ್ಟು ತುಳಸಿ ತಗೊಳ್ಳಿ.
ಕೊಂಬಿದೆ, ಕೊಂಬಿದೆ.
ಆನಂತರ ಅದಕ್ಕೆ ಒಂದು ಎಳನೀರು, ಸಾಧಾರಣ ಸಣ್ಣ ಇದ್ದರೆ ಸ್ವಲ್ಪ ಎರಡು ಎಳನೀರು, ಇಲ್ಲ ಹೋದ್ರೆ ಒಂದು ಎಳನೀರು. ಈಗ ಕೆಲವು ಸಣ್ಣ ಇರ್ತದೆ ಇಷ್ಟೇ, ಸ್ವಲ್ಪ ದೊಡ್ಡ ಇರ್ತದೆ. ಅದನ್ನು ಆ ಎಳನೀರನ್ನು ಇಟ್ಕೊಳ್ಳಿ ಒಂದು ಪಾತ್ರೆ ಒಳಗೆ ಹಾಕಿ. ಆನಂತರ ತುಳಸಿ ಮತ್ತು ಅರಿಶಿಣವನ್ನು ಪೇಸ್ಟ್ ಮಾಡಿ, ಪೇಸ್ಟ್ ಮಾಡಿಬಿಟ್ಟು ಆ ಎಳನೀರೊಳಗೆ ಹಾಕಿ ಸಮ ಕದಡಿ. ಆನಂತರ ಅದನ್ನು ಶೋಧಿಸಿ ಅದ್ರ ಜೊತೆ ಈಕ್ವಲ್ ಜೇನುತುಪ್ಪ ಅಥವಾ ಸಕ್ಕರೆ ಪಾಕ ಸ್ವಲ್ಪ, ಜೇನುತುಪ್ಪ ಸ್ವಲ್ಪ ಮಿಕ್ಸ್ ಮಾಡಿ ಪ್ರತಿ ಎರಡು ತಿಂಗಳಿಗೊಮ್ಮೆ ಜೇನಿಗೆ ಆಹಾರವಾಗಿ ಕೊಡಿ. ಎರಡು ತಿಂಗಳಿಗೊಮ್ಮೆ ಸ್ವಲ್ಪ ಸ್ವಲ್ಪ ಕೊಡ್ತಾ ಹೋಗಿ. ಜೇನು ಹುಳುಗಳು ಎಳೆ ಮರಿಗಳಂದ್ರೆ ಬದುಕತಕ್ಕಂಥ ಈ ಕೆಲಸಗಾರ ನೊಣಗಳು ಬದುಕತಕ್ಕಂಥದ್ದು ಮೂರು ತಿಂಗಳು, ಮೂರರಿಂದ ನಾಲ್ಕು ತಿಂಗಳು. ಪ್ರತಿ ಎರಡು ತಿಂಗಳಿಗೆ ಕೊಟ್ಟರೆ ಕಂಪಲ್ಸರಿ ಎಲ್ಲ ಬ್ಯಾಚ್ಗೂ ಕೂಡ ಅಲ್ಲಿ ಇದು ದೊರಕ್ತದೆ, ಈ ಆ್ಯಂಟಿಬಯೋಟಿಕ್ ದೊರಕ್ಬಿಡ್ತದೆ. ಆವಾಗ ಅಲ್ಲಿ ಏನಾಗ್ತದೆ ಕೇಳಿದ್ರೆ, ಈ ಸೈಸಾಕ್ ರೋಗ ಬರೋದು ಭಾಳ ಸಾಧ್ಯತೆ ಕಡಿಮೆ. ನನ್ನ ಹತ್ರ ಒಂದೂವರೆ ಸಾವಿರ ಜೇನು ಕುಟುಂಬಗಳಿದ್ದಾವೆ, ನನ್ನ ಹತ್ರ ರೋಗ ಇಲ್ಲ, ಯಾವ ಗೂಡಿಗೂ ರೋಗ
ಅಲ್ಲ ಸರ್, ಈಗ ಮಳೆಗಾಲ ಅಲ್ಲ, ಬೇಸಿಗೆಗಾಲದಲ್ಲೂ ಕೊಡ್ಬೋದಾ ಈ ಥರ?
ಕೊಡ್ಬೋದು. ತುಪ್ಪ ಬರುವಾಗ ಕೊಡಬೇಡಿ,
ಹೌದು.
ಮಳೆಗಾಲದಲ್ಲಿ.
ತುಪ್ಪ ಬರುವಾಗ ನಿಮಗೆ ರೋಗ ಬರೋ ಸಾಧ್ಯತೆ ಬಹಳ ಕಡಿಮೆ.
ಗೊತ್ತಾಯ್ತಲ್ಲ?
ಈಗ ಎಳ್ನೀರು ಅಂದರೆ ಎಳ್ನೀರು
ಕಾಲನಿ ಯಾವಾಗ ಡೆವಲಪ್ ಆಗಿ ಚೆನ್ನಾಗಿದ್ದಾವೆ, ರೋಗ ಸಾಧ್ಯತೆ ಕಡಿಮೆ.
ಅದು ಒಂದು ಒಂದು ಎಳ್ನೀರಲ್ಲಿ ಎರಡು ಗ್ಲಾಸ್ ನೀರು ಇರುತ್ತೆ.
ಕೊಡಿ, ಅದು ಏನಾಗೋದಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ, ಸ್ವಲ್ಪ ಎರಡು ಎಳೆನೀರಾಗ್ಬೋದು.
ಅದೇ ಒಂದು ಅಲ್ಲ, ಎರಡು ಗ್ಲಾಸ್ ನೀರಿದ್ರೆ ಎರಡು ಗ್ಲಾಸು ಜೇನುತುಪ್ಪ ಹಾಕಬೇಕಾ?
ನಾನು ಅದಕ್ಕೆ ಹೇಳಿದ್ನಲ್ಲ ನಿಮ್ಗೆ,
ಇದು
ಹಾಕಿ ಈಕ್ವಲ್ ಹಾಕ್ಬೇಕು. ನೀವು ಎಳನೀರು ಎಷ್ಟಿದೆ ಅಷ್ಟು ಈಕ್ವಲ್ ಜೇನುತುಪ್ಪ ಅಥವಾ ಸಕ್ಕರೆ ಪಾಕ ಅಳತೆ ಮಾಡಿ ಹಾಕಿ, ಯಾಕೆಂದರೆ ಅದು ಭಾಳ ಚೆನ್ನಾಗಿ
ಇಲ್ಲದ್ರೆ ಒಂದು ಗ್ಲಾಸ್ ಜೇನುತುಪ್ಪ, ಒಂದು ಗ್ಲಾಸ್ ಸಕ್ಕರೆ ಪಾಕ ಹೀಗೆ ಕೊಡ್ಬೋದು.
ಕೊಡ್ಬೋದು. ಹಂಗೆ ಮಾಡ್ಬೋದು. ಹಾಗೆ ಸ್ವಲ್ಪ ಒಟ್ಟು ಒಂದೊಂದು ಇಷ್ಟು ಇಷ್ಟು ಮುನ್ನೂರು ಎಮ್ ಎಲ್ ಒಂದೊಂದು ಸತಿ ಕೊಡ್ತಾ ಹೋಗಿ, ಎರಡು ನೂರ ಮುನ್ನೂರ ಎಮ್ ಎಲ್ ಅನ್ನು ಒಂದು ಸತಿ ಫೀಡಿಂಗ್ ಮಾಡಿ ರಾತ್ರಿ ಹೊತ್ತು ಕೊಡಿ, ಸಾಯಂಕಾಲದ ಹೊತ್ತಿಗೆ ಕೊಡಬೇಕು. ಹಗಲಿಗೆ ಕೊಟ್ಟರೆ ಬೇರೆ ಗೂಡಿಂದ ಬಂದು ಕುಡಿಬೋದು,
ಇವೆಲ್ಲ ಕೆಲ್ಸಕ್ಕೆ ಹೋಗಿರ್ತವೆ, ಬೇರೆ ಹೊಟ್ಟೆ.
ಗೊತ್ತಾಯ್ತು? ಹಾಂ, ಈಗ ರಾತ್ರಿ ರಾತ್ರಿ ಎಲ್ಲ ಕುಡಿದು ಖಾಲಿ ಮಾಡ್ತಾವೆ. ರಾತ್ರಿ ಹೊತ್ತು ಕೊಟ್ಬಿಟ್ರೆ ಆಯ್ತು. ಆಹಾರ ಕೊಡುವಾಗ ಸಾಯಂಕಾಲ ಒಂದು ಆರು ಏಳು ಗಂಟೆ ಮೇಲೆ, ಆರು ಗಂಟೆ ಮೇಲೆ ಬ್ಯಾಟ್ರಿ ಬಿಡೋದು ಕೊಡೋದು. ಆವಾಗ ನಮ್ಗೆ ಸ್ವಲ್ಪ ಬಿಡುವು ಇರ್ತದೆ ನಮ್ಮ ಕೃಷಿಕರಿಗೆ. ಒಂದು ಬ್ಯಾಟ್ರಿ ತಲೆ ಬ್ಯಾಟ್ರಿ ಮಾಡ್ಕೊಳ್ಬೇಕು.
ಹೆಡ್ಲೈಟ್.
ಹಾಂ, ಮಾಡ್ಕೊಳ್ಳೋದು, ಮುಚ್ಚಳ ಎತ್ತೋದು, ಆಹಾರ ಬಿಡೋದು, ಇಷ್ಟೇ, ಗೊತ್ತಾಯ್ತು? ಹೆಡ್ಲೈಟ್ ಮಾಡ್ಕೊಂಡ್ಬಿಟ್ರೆ ಭಾಳ ಈಸಿ ಅದು. ಒಂದು ಕ್ಯಾನ್ ಕಟ್ಕೊಂಡ, ಸ್ವಲ್ಪ ಎರ್ಸಿದ, ಹಾಕಿದ ಜಗ್ಗಲ್ಲಿ, ಭಾಳ ಆರಾಮಾಗಿ ನೀವು ಇದನ್ನ ಮಾಡ್ಬೋದು. ಆ ಥರ ಮಾಡಿದರೆ ಬಹಳ ಜೇನನ್ನು ಹೆಚ್ಚಿಗೆ ಉತ್ಪಾದನೆ ಮಾಡೋದು. ಮರಳಿ ಮರಿ ಕಾಲೋನಿಗಳು ಆದಷ್ಟು ಸದೃಢ ಇದ್ದಷ್ಟು ನಿಮಗೆ ಅವಕ್ಕೆ ಮುಂದಿನ ಒಂದು ಬೆಳವಣಿಗೆ, ಆ ತುಪ್ಪದ ಆದಾಯವನ್ನು ನಿರೀಕ್ಷೆಯನ್ನು ನಾವು ಮಾಡ್ಬೋದು. ಹಾಗಾಗಿ ಆ ಥರ ಮತ್ತೆ ಒಳ್ಳೆ ಎಳೆ ರಾಣಿಯನ್ನೇ ಇಡಿ. ಕೊಡುವಾಗಲೂ ಕೂಡ ನೀವೇನಾದ್ರು ಗೂಡು ಕೊಡೋರಿದ್ರೆ ಹಳೆ ರಾಣಿ ಕೊಟ್ಟು ನಿಮ್ಮ ಗೂಡು ಹೆಸರನ್ನ ಕೆಡಿಸ್ಕೊಳ್ಬೇಡಿ. ಎಲ್ಲ ಮಾಡೋದೇನು ಕೇಳಿದ್ರೆ ಅದು ಹಳೇದಾಗಿದೆ ರಾಣಿ ಕೊಟ್ಬಿಡ್ಬೇಕು,
ಹೌದು.
ಅವನ ಹೆಸರು ಕೆಡ್ತದಲ್ಲಿ, ವ್ಯಾಪಾರ ಹಾಳಾಗ್ತದೆ, ಅವ್ನು ಕೊಟ್ಟಿದ್ದು ಗೂಡು ಚೆನ್ನಾಗಿಲ್ಲ ಅಂತ ಹೇಳಿ.
ಹಾಂ,
ಹೌದು ಹೌದು, ಕರೆಕ್ಟ್.
ನಾವು ಕೊಡುವಾಗ ರಾಣಿ ಬೆಳೆಸಲಿಕ್ಕೆ ನಮ್ಗೆ ಎಷ್ಟೊತ್ತಿನ ಕೆಲಸ ಇದೆ, ಆರಾಮಾಗಿ ಕ್ವೀನ್ ಶೆಲ್ಸ್ ಅನ್ನ ಡೆವಲಪ್ ಮಾಡಿ ನಾವು ಹೊಸ ರಾಣಿಯನ್ನ ಕೊಡಿ, ಚೆನ್ನಾಗಾಗ್ತದೆ. ಅವ್ನು ಕೊಟ್ಟವನು ಒಳ್ಳೆ ಖುಷಿಯಿಂದ ಇರ್ತಾನೆ.
ಹೌದು,
ಹಾ
ಈ ದನ ಸರ್, ಈ ದನ ಮಾರಾಟ ಮಾಡ್ದಂಗೆ ಅದು ಹಾಲು ಸರಿಯಾಗಿ ಕೊಡ್ಲಿಲ್ಲ ಅಂದ್ರೆ ಮಾರಿ ಬಿಡು ಅಂತ ಹೇಳ್ತಾರೆ.
ಇಲ್ಲಿ ಕೆಲಸ ಚೆನ್ನಾಗಿ ಮಾಡ್ತಾರೆ.
ಅದಕ್ಕೆ ಹಂಗೆ ನಮ್ಮಲ್ಲಿ ಒಂದು ಹಂಗೆ ನಮ್ಮಲ್ಲಿ ಒಂದು ಸೊಸೈಟಿಯಲ್ಲಿ ಹಂಗೆ
ಈ ಜೇನು ಕೂಡ ಹಂಗೆ ಮಾಡಿದ್ರೆ ಹೆಸರು ಕೆಡಿಸ್ಕೊಳ್ಬೇಕು.
ನಾವು ದನ ಕೊಡುತ್ತಾ
ಮಾಡೋದು, ಚಿಪ್ಸು, ಹಲಸಿನಕಾಯಿ ಚಿಪ್ಸು ಎಲ್ಲ ಮಾಡೋದು ರೆಡಿ ಮಾಡಿ ಸೊಸೈಟಿ ಹೆಸರು ತೊಳೆಯೋದು.
ಹಾಂ.
ಹಂಗೆ ಅದಕ್ಕೆ ನಾವು ಹೇಳೋದೇನು ಕೇಳಿದ್ರೆ, ನಾವು ಬೇಡ ಅಂದರೆ ನಮಗೆ ತಿನ್ಲಿಕ್ಕಾಗಲಿಲ್ಲ, ಹಾಳಾಗಿದೆ ಅಂದರೆ ಅದನ್ನೆಲ್ಲ ಚೆಲ್ಲಾಕಿ. ಒಳ್ಳೆ ಜೇನುತುಪ್ಪ ಬಂದಿದೆ, ಚೆನ್ನಾಗಿದೆ ಅಂದರೆ ಅದನ್ನು ನೀವು ಮಾರ್ಕೆಟಿಗೆ ಕೊಡಿ, ಇಲ್ಲ ಅಂತಂದರೆ ರೀ ಅದನ್ನು ಫುಡ್ ಮಾಡಿ ಕೊಡಿ, ಜೇನಿಗೆ ವಾಪಸ್ ಕೊಡಿ, ಏನಾಗೋದಿಲ್ಲ. ಆಹಾರ ಕಡಿಮೆ ಇರುವಾಗ ಜೇನಿಗೆ ಸ್ವಲ್ಪ ಹಳೆ ತುಪ್ಪವನ್ನು, ಹುಳಿ ತುಪ್ಪ ಬಂದಿರ್ತ ಸ್ವಲ್ಪ ಅದನ್ನು ಮಾಡಿ ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಕೊಡಿ, ಏನಾಗೋದಿಲ್ಲ. ಸಕ್ಕರೆ ಪಾಕದ ಜೊತೆಗೆ ಸ್ವಲ್ಪ ಹಾಕಿ ಕೊಡಿ. ಬರೇ ಹುಳಿ ತುಪ್ಪ ಹಾಳು ತುಪ್ಪ ತೆಗೆದು ಕೊಟ್ಟರೆ ಮತ್ತೆ ಡಿಸೆಂಟ್ರಿ ಆಗ್ತದೆ ಜೇನಿಗೆ, ಅದು ಒಂದು ಸಮಸ್ಯೆ ಆಗ್ತದೆ, ಅದನ್ನು ಕೊಡ್ಲಿಕ್ಕಿಲ್ಲ.
ಸರ್, ಎಳೆ ಎಳನೀರು ಉಂಟಲ್ಲ, ಎರಡು ತಿಂಗಳವರೆಗೆ.
ಈಗ ಜೇನುತುಪ್ಪ ಅಂತ ಹೇಳಿ ಒಂದು ಎರಡು ಚಮಚ, ಮೂರು ಚಮಚ, ನಾಲ್ಕು ಚಮಚ ತಿನ್ನಿ ಒಂದು ದಿವಸದಲ್ಲಿ.
ತುಪ್ಪ ಒಳ್ಳೇದಂತ.
ಚಮಚ ತಿಂದರೆ ಬಿ ಪಿ.
ಅರ್ಧ ಲೋಟ ಕುಡಿತಾರೆ, ಗೊತ್ತಾಯ್ತಲ್ಲ?
ಹೌದೌದು ಹೌದು.
ಅದು ಮಾಡಬಾರ್ದು.
ಎಷ್ಟು ಮ್ಯಾಕ್ಸಿಮಮ್ ಶುಗರ್ ಇದ್ದವರು?
ಒಂದು ನಾಲ್ಕು ಚಮಚ ತಿನ್ಬಹುದು. ನೇರಳೆ ತುಪ್ಪ ಇದೆಯಲ್ಲ, ಇದನ್ನು ಧಾರಾಳವಾಗಿ ತಿನ್ನಿ.
ನಡೀತು.
ನಾನು ಹೇಳಿದೆ ಜೇನುತುಪ್ಪ ತಿನ್ರಿ ಅಂದೆ.
ಹ್ಞೂ.
ಅವರು ಎಷ್ಟು ಹೆದರಿದ್ರು ಗೊತ್ತಾ, ಜೀವ ಹೋದ ಹಾಗೆ. ಜೇನುತುಪ್ಪ ತಿನ್ನಿ ಅಂದ್ಕೊಳ್ಳಿ, ಏನು ಶುಗರ್ ಉಂಟು ನನಗೆ, ಏನು ಹುಲಿ ಉಂಟಾ ಕೇಳಿದ್ರು. ಹಾಂ ನೋಡಿ, ಶುಗರ್ ಇದ್ದಿದ್ದಲ್ವ ನಿಮಗೆ, ನೇರಳೆ ಜೇನುತುಪ್ಪ ತಿನ್ನಿ ನೀವು. ಕೊನೆಗೆ ಹೇಳಿದ್ರು, ಇಲ್ಲ ನನಗೆ ಮಾನಿಟರ್ ಹಾಕಿದ್ದೇನೆ, ಚೆಕ್ ಮಾಡಿ ನೀವು. ನೇರಳೆ ಜೇನುತುಪ್ಪ ಕೊಟ್ಟೆ. ಎರಡು ಚಮಚ ತಿನ್ಬೇಕಾದ್ರೆ ಒತ್ತಾಯವಾಗಿ ಏ ಬೇಡ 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 ಬೇಡ, ಎರಡು ಚಮಚ ಕೊಟ್ಟೆ, ಮತ್ತೆ ಎರಡು ಚಮಚ ಕೊಟ್ಟೆ, ಮತ್ತೆ ಎರಡು ಚಮಚ ಕೊಟ್ಟೆ. ಕೊನೆಗೆ ನೋಡಿ ನೀವು ಅಂದೆ, ತಿಂದೆಲ್ಲ ಮತ್ತೆ ನೋಡಿ ಏನೂ ಆಗಿಲ್ಲ. ನಾನು ಹೇಳಿದೆ, ನೋಡಿ ಜೇನುತುಪ್ಪ ತಿಂದ ಹೇಳ್ಕೆಲಿ ಏನೂ ಆಗೋದಿಲ್ಲ. ಹಾಗಾದ್ರೆ ಮತ್ತೆ ಡಾಕ್ಟ್ರ್ ಹೇಳಿದ್ರಲ್ಲ, ಡಾಕ್ಟ್ರ್ ಹೇಳಿದ ತಪ್ಪಿಲ್ಲ ಅಂದೆ. ಅರೆ ಮತ್ತೆ ಹಿಂಗೆ ಹೇಳ್ತೀರಲ್ಲ ನೀವು, ಡಾಕ್ಟ್ರ್ ಹೇಳಿದ್ದೇನು ಜೇನುತುಪ್ಪ ತಿಂದರೆ ಶುಗರ್ ಇರ್ತದೆ, ಹೌದು ಸರಿ ಇದೆ. ಡಾಕ್ಟ್ರ್ ತಿಂದಿದ್ದ ಜೇನುತುಪ್ಪ ಯಾವುದು?
ಅಂಗಡಿ ಅಂಗಡಿ
ಡಾಕ್ಟ್ರ್ ಹೇಳಿದ ತಪ್ಪ? ಅವ್ರು ತಿಂದಿದ್ದು ಹೇಳಿದ್ದಾರೆ ಅವರು. ಅವರೆಲ್ಲ ಕಲಬೆರಕೆ ಜೇನುತುಪ್ಪ ತಿಂದಿದ್ದು.
ಹೌದು ಹೌದು ಕರೆಕ್ಟ್.
ಕರೆಕ್ಟ್ ಕರೆಕ್ಟ್. ಅವ್ರು ಸಕ್ಕರೆ ಪಾಕ ಸಕ್ಕರೆ ಸಕ್ಕರೆ ಪಾನಕ ತಿಂದು
ಡಾಕ್ಟರ್ ಅಂತ ತಪ್ಪಿಲ್ಲ, ಡಾಕ್ಟ್ರು ಸತ್ಯ ಹೇಳಿದ್ದಾರೆ. ಸಕ್ಕರೆ ಪಾಕ ತಿಂದಿದ್ದು, ಕಲಬೆರಕೆ ತುಪ್ಪ ತಿಂದಿದ್ದವರು, ಮಾರ್ಕೆಟ್ನಲ್ಲಿ ಸಿಗುವುದೆಲ್ಲ.
ಹೌದು. ಅದು ಶುಗರ್ ಕರೆಕ್ಟ್ ಕರೆಕ್ಟ್.
ಹಾಂ, ಹಾಗಾಗಿ ಜೇನು ಅವರಿಗೆ ಶುಗರ್ ಇತ್ತು, ಗೊತ್ತಾಯ್ತಾ? ಅವ್ರು ಹೇಳಿದ್ದು ತಪ್ಪಿಲ್ಲ.
ಒರಿಜಿನಲ್ ಜೇನುತುಪ್ಪ ತಿಂದರೆ ಏನಿಲ್ಲ.
ಒರಿಜಿನಲ್ ತುಪ್ಪ ತಿಂದರೆ ಏನೂ ಆಗೋದಿಲ್ಲ.
ಬೆಡ್ ಬೆಡ್ ಸೋರಿಗೆ ಕೂಡ ಹನಿ ಯೂಸ್ ಮಾಡ್ತಾರೆ ಸರ್, ಬೆಡ್ ಸೋರಿಗೆ.
ಈಗ ಹೇಳ್ತೇನೆ ನಿಮಗೆ, ಜೇನುತುಪ್ಪ ಇದೆ ಅಲ್ಲ, ಭೂಲೋಕದ ಅಮೃತ ಅಂತ ಕರೆದಿದ್ದಾರೆ.
ಆ್ಯಂಟಿ ಫಂಗಲ್
ಅದಕ್ಕೇನೆ
ನಾವು ನಮ್ಮ ಇಂಡಿಯಾದಲ್ಲೆಲ್ಲ, ಫಾರಿನಲ್ಲೆಲ್ಲ, ಬಟ್ ಬೆಡ್ ಸೋರಿಗೆ ಹೆಚ್ಚಾಗಿ ಹನಿ ಯೂಸ್ ಮಾಡ್ತಾರೆ.
ಅದಕ್ಕೆ ಹೇಳಿದ್ನಲ್ಲ ನಾನು, ಎಷ್ಟು ಇದಿದೆ ಅದರ ಬಗ್ಗೆ.
ಹ್ಮ್.
ಈಜಿಪ್ಟಿಂದ ನಾಲ್ಕು ಸಾವಿರ ವರ್ಷಗಳ ಹಿಂದಿನ ಜೇನುತುಪ್ಪ ಸಿಕ್ಕಿದೆ.
ಹಾಂ, ಈಜಿಪ್ಟ್
ಮತ್ತೆ ಮಮ್ಮೀಸ್ಗಳನ್ನ ಜೇನುತುಪ್ಪದಲ್ಲಿ ಪ್ರೊಸೆಸ್ ಮಾಡಿ ಇಟ್ಟಿದ್ರು.
ಇದೆಲ್ಲ ಇದು ಮಾಡ್ತಾರೆ. ಹೌದು, ಅದಕ್ಕೆ ನಾನು ಹೇಳುದು ಶುದ್ಧ ಜೇನುತುಪ್ಪ, ಗೊತ್ತಾಯ್ತಲ್ಲ? ಬರೇ ಜೇನುತುಪ್ಪ ಅಲ್ಲ, ಶುದ್ಧ ಜೇನುತುಪ್ಪ ಅದು ಒಳ್ಳೇದು. ಹಾಗಾಗಿ ಈಗ ನೇರಳೆ ಹೂವಿನ ತುಪ್ಪ ಇದೆ ಅಲ್ಲ, ಇದನ್ನ ಬೇಕಾದಷ್ಟು ತಿನ್ನಿ ನೀವು. ಏನಾದರೂ ಆದರೆ ಹೇಳಿ ನನಗೆ, ಏನೂ ಆಗುದಿಲ್ಲ. ನೇರಳೆ ತುಪ್ಪ ಬಹಳ ಒಳ್ಳೇದು. ಸ್ವಲ್ಪ ಲೈಟಾಗಿ ಕಹಿ ಇರ್ತದೆ ಇದು ಅಷ್ಟೇ, ಆರಾಮಾಗಿ ತಿನ್ಬಹುದು ಇದನ್ನು, ಗೊತ್ತಾಯ್ತಾ? ಶುಗರ್ ಇರೋ ಪೇಷಂಟಿಗೆ ಕೊಟ್ಟಿದ್ದಾನೆ, ಏನು ತೊಂದರೆ ಆಗಿಲ್ಲ. ಕಡೆಗೆ ಅವರು ಹೆದರಿದವರು, ಅವರು ನನ್ನ ಹತ್ರ ಹತ್ತು ಕೆ ಜಿ ಜೇನುತುಪ್ಪ, ನೇರಳೆ ಜೇನುತುಪ್ಪ ತಗೊಂಡೋದ್ರು. ನಾವು ವರ್ಷ ಒಂದು ಜೇನುತುಪ್ಪ ತಿನ್ಬೋದಲ್ಲ ಅಂತ, ಗೊತ್ತಾಯ್ತಲ್ಲ?
ಹ್ಮ್.
ಜೇನುತುಪ್ಪ ತಿನ್ಲಿಕ್ಕೆ ಹೆದರಿಕೆ ಇದ್ದವರು ಜೇನುತುಪ್ಪ ತಗೊಂಡೋದ್ರು ಅವ್ರು ಹತ್ತು ಕೆ ಜಿ. ಬೇರೆಯವ್ರಿಗೆ ಒಂದು ಕೆ ಜಿ ತುಪ್ಪ ತಗೊಂಡೋಗ್ಲಿಕ್ಕೆ ಬಂದವರು, ಅವರಿಗೆ ಹತ್ತು ಕೆ ಜಿ ಜೇನುತುಪ್ಪ ತಗೊಂಡೋದ್ರು ಅವರು. ಇದು ನಾನು ಹೇಳ್ದೆ ಅಂತ ಕೇಳಿದ್ರೆ ಜನರಿಗೆ ತಿಳುವಳಿಕೆ ಕೊಡ್ಬೇಕು. ನಾವು ಕೇಳಿದ್ರೆ ಹೊಂಗೆ ಹೂವು ಗೊತ್ತಿದೆಯಾ ನಿಮಗೆ?
ಹೌದು, ಗೊತ್ತಿದೆ.
ಹೊಂಗೆ ಮರ ಗೊತ್ತಿದೆಯಲ್ಲ?
ಹೊಂಗೆ ಅಂದ್ರೆ ಹೊಂಗೆ
ಓಕೆ
ಹೊಂಗೆ
ಹೊಂಗೆ ಮರ,
ಓಕೆ.
ಮರ, ಹೊಂಗೆ ಹೊಂಗೆ ಹೊಂಗೆ
ಹೊಂಗೆ ಮರ,
ಹೊಂಗೆ.
ಕರಣಿ
ಹೊಂಗೆ ಕಾಯಿ
ಹಾ,
ಕರಣಿ ಕರಣಿ.
ಆಗ್ತದಲ್ಲ, ನಾವೆಲ್ಲ ಸ್ಲೇಟಿಗೆಲ್ಲ ತಿಕ್ಕುತ್ತಿದ್ವಿ ಕಾಯಿ.
ಹೊಂಗೆ ಹೂವಿನ ತುಪ್ಪ
ಇಲ್ಲೇ ಇದೆ ಸರ್, ನೂರಾರು
ಹೊಂಗೆ ಮರ.
ಅದು ನನ್ನ ಹತ್ರ ಇದೆ ಇಲ್ಲಿ.
ಮರಗಳಿದೆ.
ನೋಡಿ, ಇಲ್ಲಿ ಕೇಳಿ,
ಹೊಂಗೆ ನೆರಳಲ್ಲಿ.
ಬ್ಯೂಟಿಫುಲ್.
ಹಾಂ ಹಾಂ ಹಾಂ.
ಹೊಂಗೆ ಹೂವಿಂದ ಇದು ಗೊತ್ತಾಯ್ತಲ್ಲ?
ಉಂಟು.
ಆ, ಇದು ಇದ್ದಲ್ಲ, ಈ ಹೊಂಗೆ ಹೂವಿಂದು ಚರ್ಮದ ಅಲರ್ಜಿಗೆ ನಂಬರ್ ಒನ್ ಬೆಸ್ಟ್ ತುಪ್ಪ ಇದು, ಪೊಂಗೆಮಿಯಾ ಪಿನಾಟ.
ಹ್ಞೂ. ತಿನ್ನಟ.
ಇದಿದೆ ಅಲ್ಲ, ಇದು ಬಹಳ ಒಳ್ಳೆ ತುಪ್ಪ. ಇದು ಏನಾಗ್ತದೆ ಕೇಳಿದ್ರೆ ಸ್ಕಿನ್ ಅಲ್ಲಿ ನಿಮ್ಗೆ ತೊಂದರೆ ಬಂದ್ರೆ ರ್ಯಾಶಸ್ ಆಗ್ಬೋದು, ಬೇರೆ ಬೇರೆ ಇದನ್ನ ಇಮಿಡಿಯೇಟ್ ಕಡಿಮೆ ಮಾಡುತ್ತೆ. ಬೆಸ್ಟ್ ಮೆಡಿಸಿನ್ ಇದು. ಆದ್ರೆ ಒಂದ್ ಎರಡು ಮರ ಹೊಂಗೆ ಮರ ಇಲ್ಲಲ್ಲೋ ನಾವು ನೋಡಿದ್ದೇವೆ, ಅಲ್ಲಿ ತಂದಿಟ್ಟು ನಾನು ಆಗಲೇ ಹೇಳಿದೆ, ಅದಕ್ಕೆ ಹೊಂಗೆ ಹೂವಿನ ತುಪ್ಪ ಬರೋದಿಲ್ಲ. ಐವತ್ತಕ್ಕಿಂತ ಒಂದೇ ಸಮೂಹದ ಮರಗಳು ಹೆಚ್ಚಿಗೆ ಇದ್ದಲ್ಲಿ ತಗೊಂಡೋಗಿ ಇಟ್ಟರೆ ನಾವು ಆವಾಗ ನಾವು ಆ ತುಪ್ಪವನ್ನು ತೆಗಿಬಹುದು.
Water apple
ಇದು ಗಮನದಲ್ಲಿ ಇಟ್ಕೊಂಡು.
jam
ಎರಡು ಅಂಟುವಾಳ ಮರ ಇದೆ, ನಾವು ಅಂಟುವಾಳ ತುಪ್ಪ ತೆಗಿತೇನೆ ಅಂತ ಹೇಳಿ ಬರೋದು.
ನಮ್ಮ
ಇದು ಒಳ್ಳೆ.
ಸರ್, ವೈಟ್ ಕಲರ್ನ ಟ್ರಾನ್ಸ್ಪರೆಂಟ್ ತುಪ್ಪ ಬಂದರೆ ಅದು ಎಂತದ್ದು ಸರ್ ಅದು?
ಆ
ವೈಟ್ ಕಲರ್ನ ಟ್ರಾನ್ಸ್ಪರೆಂಟ್ ತುಪ್ಪ ಬಂದರೆ
ಕುರಿಗೆ ಹೂವಿಂದೇ ಒಂದು ವರ್ಗದ್ದು ಅದು. ಆ ಹೂವು ಬಂದಾಗ ಇಡೀ ಗುಡ್ಡ ಎಲ್ಲ ಹೂವು ಆಗ್ತದೆ ಅದು ಕೆಮ್ಮಣ್ಣುಗುಂಡಿಯಲ್ಲಿ.
ಈಗ ನಮ್ಮಲ್ಲಿ
ಗುರಿಗೆ ನಮ್ಮಲ್ಲಿ ಇಲ್ಲ,
ನಿಮ್ಮಲ್ಲಿ ಇದೆಯಾ?
ಹಾ,
ಇಲ್ಲಿ ಇಲ್ಲ,
ನಮ್ಮ
ಕುರಿಗೆ ಇಲ್ಲ ಅಲ್ಲ,
ನಿಮ್ಮ ಕಡೆ ಮಾತ್ರ.
ಊರಲ್ಲಿ ಇಲ್ಲ.
ನಮ್ಮ ಕಡೆ ಇದೆ. ಅದು ಕೂಡ ಅದು ಲೈಟ್ ಕಲರ್, ತಿಳಿ ಬಿಳದಿ ಕಲರ್.
ಸ್ಟ್ರೊಬಲಾಂತಸ್ ಅಂತ ಸರ್, ಸ್ಟ್ರೊಬಲಾಂತಸ್.
ಹಾ, ಎಸ್, ಬೆಸ್ಟ್. ಅದನ್ನು ಕೂಡ ಹಂಗೇನೆ. ಅದು ಎಂತ ಟೇಸ್ಟ್ ಒಂದು. ಆನಂತರ ಇನ್ನೊಂದು ಅಂತಂದ್ರೆ ನಿಮಗೆ ಡೈಜೆಷನ್ ಪ್ರಾಬ್ಲಮ್ ಆಗ್ತದೆ ಕೆಲವೊಂದು ಸರ್ತಿ. ಅಷ್ಟು ಆ ಹೂವಿನ ಹೂವು ತುಪ್ಪವನ್ನು ನೀವು ಸೇವನೆ ಮಾಡಿದ್ರೆ ಅಜೀರ್ಣ, ಅಗ್ನಿಮಾಂದ್ಯ ಅಂತ ಹೇಳ್ತೀವಲ್ಲ, ಅದೆಲ್ಲ ಹೋಗ್ಬಿಡ್ತದೆ. ಬೆಸ್ಟ್ ಮೆಡಿಸಿನ್ ಅದು, ಬಹಳ ಒಳ್ಳೆ ಲಿವರ್ ಟಾನಿಕ್ ಇದ್ದಂಗೆ ಬೆಸ್ಟ್ ಅದು. ಡೈಜೆಷನ್ ಚೆನ್ನಾಗಿ ಆಗ್ಬಿಡುತ್ತೆ ನಿಮಗೆ ಅದರಲ್ಲಿ. ಒಂದೊಂದು ಅರ್ಧ ಅರ್ಧ ಚಮಚ ತುಪ್ಪವನ್ನು ತಿಂದ್ರೆ ಸಾಕು, ಬಹಳ ಒಳ್ಳೇದಿದೆ. ಆನಂತರ ಅಂಟುವಾಳಕಾಯಿ ತುಪ್ಪ ಅಂತ ಹೇಳ್ತೀವಿ, ಅದು ಆ್ಯಂಟಿ ಕ್ಯಾನ್ಸರ್ ಅಂತ ಶಕ್ತಿ ಇದೆ.
ಅದು ವೈಟೆ, ಅದು ವೈಟೆ.
ತಿನ್ಬೋದಾ?
ಸ್ವಲ್ಪ ವೈಟೇ ಬರ್ತದೆ, ಎಲ್ಲೋ ಎಲ್ಲೋ ಇರ್ತದೆ, ಸ್ವಲ್ಪ ಲೈಟ್ ಎಲ್ಲೋ ಬರ್ತದೆ, ಈ ಥರ ಬರ್ತದೆ, ಈ ಥರ ಬರ್ತದೆ.
ಅಂಟುವಾಳ ತಿನ್ಬೋದಾ? ಅಂಟುವಾಳ ತಿನ್ಬೋದಾ?
ಹೀಗೆ ಬೇರೆ ಬೇರೆ ಹೂವಿನ ತುಪ್ಪ ಒಂದೊಂದು ಒಂದೊಂದು ರೀತಿಯ ತುಪ್ಪಗಳಿದ್ದಾವೆ. ಅದು ಒಂದೊಂದು ಔಷಧ ಒಂದೊಂದು ರೀತಿಯಲ್ಲಿ ಒಂದೊಂದು ಔಷಧ. ಸಿಂಗಲ್ ಫ್ಲೋರಾ ನಾವು ಇಂಥದ್ದೇ ಪರ್ಟಿಕ್ಯುಲರ್ ಅಂತ ಕೊಡ್ಬೋದು ಯಾವುದೇ ಒಂದು ಕಾಯಿಲೆಗಳಿಗೆ ಬೇಕಾದ್ರೆ.
ಹ್ಞೂ
ಸಿಂಗಲ್ ಫ್ಲೋರಾ
ಅಟ್ಲೀಸ್ಟ್ ಅವು ತುಂಬ ಎಕರೆ ಜಾಗ ಇರಬೇಕು.
ಯಾವುದೇ ಒಂದು ಬೆಳೆಗಳಿರಲಿ, ಹೆಚ್ಚಿನದಾಗಿದ್ದಾಗ ಮಾತ್ರ ಅಲ್ಲಿ ಆ ತುಪ್ಪವನ್ನು ಕಲೆಕ್ಟ್ ಮಾಡಬಹುದು ವಿನಃ ತೆಗಿಲಿಕ್ಕೆ ಬರೋದಿಲ್ಲ. ನಾನೊಂದು ಮೂರ್ನಾಲ್ಕು ಕಡೆಗಳಲ್ಲಿ ನೇರಳೆ ಹೂವಿನ ಪ್ಲಾಟ್ಗಳನ್ನು ಗುರುತು ಮಾಡ್ಕೊಂಡಿದ್ದೇನೆ. ಅವರು ಆಕ್ಚುಲಿ ಅವರು ಬೆಳೆದಿರೋದೇನು ಕೇಳಿದ್ರೆ ಸೀಡ್ಸ್ಗೋಸ್ಕರ ಮತ್ತೆ ಹಣ್ಣಿಗೋಸ್ಕರ ಬಲ್ಬ್ ತಯಾರು ಮಾಡಲಿಕ್ಕೆ ಉಪಯೋಗ ಬೆಳೆದಿದ್ದಾರೆ ಅವರು.
ಹಣ್ಣಿಗೋಸ್ಕರ. ಹೌದು ಹೌದು.
ನಾನು ಅಲ್ಲಿ ನನ್ನ ಬಾಕ್ಸನ್ನು ಇಟ್ಕೊಂಡು ನನ್ನ ಬೆಳೆ ಮೇಯಿಸ್ಕೊಂಡು ಬರ್ತೇನೆ. ಎಷ್ಟು ಚೆನ್ನಾಗಿ ತುಪ್ಪ ಬರ್ತದೆ. ಪ್ರತಿ ವರ್ಷ ನಾನು ನೇರಳೆ ಜೇನುತುಪ್ಪ ತೆಗಿತೀನಿ, ಪ್ರತಿ ವರ್ಷ.
ಡ್ರ್ಯಾಗನ್ ಫ್ರೂಟ್
ನನ್ನ ಬಾಕ್ಸ್ಗಳು ಸಾಧಾರಣವಾಗಿ ಅಲ್ಲಿ ಹೂವಾಗಿದೆ ಅಂದ್ರೆ ಮೊದಲು ಎಲ್ಲ ಕೆಲಸ ಬಿಟ್ಟು ನಾನು ಅಲ್ಲಿ ತಗೊಂಡೋಗಿ ಇಡ್ತೇನೆ.
ಅಲ್ವಾ?
ನಾನು
ಡ್ರ್ಯಾಗನ್ ಫ್ರೂಟಲ್ಲಿ ಬರುತ್ತಾ?
ಡ್ರ್ಯಾಗನ್ ಫ್ರೂಟ್ ಕೂಡ ಪಾಲಿನೇಷನ್ ಆಗುತ್ತೆ, ಆನಂತರ ಅದರಲ್ಲಿ ಕೂಡ ತುಪ್ಪ ಬರುತ್ತೆ. ಆದ್ರೆ ಏನು ಕೇಳಿದ್ರೆ ಈ ಜೀನಿಗೆಲ್ಲ ಸಾಕಾಗುವಷ್ಟು ಪ್ಲಾಟ್ ಅನ್ನ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕಲ್ಲ ಯಾರು.
ಯಾರು
ನಮ್ಮ ಸೌತ್ ಕೆನರಾದಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಯಾರು ಆಗಲ್ಲ.
ನೋಡಿ ತಗೊಳ್ಳಿ, ಇದು ನೆಲ್ಲಿಕಾಯನ್ನ ಜೇನುತುಪ್ಪದಲ್ಲಿ ಹಾಕಿ ಡಿಪ್ ಮಾಡಿದ್ದು.
Yes sir, thank you.
ಇದು ಅದೇ ಬಳ್ಳಿ ಇದು. ಇಲ್ಲೆಲ್ಲೋ ಹತ್ರ ಇದೆ ಬಳ್ಳಿ.
ಅಲ್ಲ, ನಮ್ಮ ಮನೇಲಿದೆ.
ಹಾ, ಇದು ಇದೆ ಅದು ಬಳ್ಳಿ ಬೆಸ್ಟ್ ಅದು.
ಒಳ್ಳೆ.
ಬಹಳ ಒಳ್ಳೇದು.
ಗ್ರೂಪಿಗೆ ಹಾಕಿ.
ಇದು ವಾತ ಸಂಬಂಧ ಕಾಯಿಲೆಗಳಿಗೆ ಒಳ್ಳೇದು. ಶೇಡ್ ನಟ್ಟಲ್ಲಿ ಫಸ್ಟಿಗೆ ಒಂದು ಬಿಸಿಲು ಹಾಕಿ ಹಿಂಗೆ
ಜೇನುತುಪ್ಪ ಹಾಕಿ ಮಾಡ್ಬೋದು.
ಚೆನ್ನಾಗಿ ಬಿಸಿಲು ಬೀಳ್ಬೇಕು, ಧೂಳು ಗೀಳು ಬರಬಾರ್ದು. ಆ ಪ್ರದೇಶದಲ್ಲಿ ಹಾಕಿ ಎಲ್ಲ ಹರಡಿ ಮತ್ತೆ ಒಂದು ಎರಡು ತಾಸು ಬಿಟ್ಟು, ಒಂದೂವರೆ ತಾಸು ಬಿಟ್ಟು ಒಂದು ಸತಿ ಎಲ್ಲ ತಿರ್ಸಿ ಹಾಕಿ. ಅಂದ್ರೆ ಎಲ್ಲ ಹಿಂಗೆ ಕೈ ಮರಿ ಕೈ ಮರಿದಾಗ ಅದು ಏನಾಗುತ್ತೆ ಕೇಳಿದ್ರೆ ಯೆಲ್ಲೋ ಕಲರ್ ಬರುತ್ತೆ ಬುಡದಲ್ಲಿ, ಮತ್ತೆ ಹಸಿರು ಇರುತ್ತೆ.
ಸಿಕ್ಕಲ್ಲ.
ಪೂರ್ತಿ ಕಾಯಿ ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಪೂರ್ತಿ ಇಡೀ ಪ್ರೊಟೆಕ್ಟ್ ಆಗಬೇಕು. ಆವಾಗ ಅದು ಪೂರ್ತಿ ಇದಾಗುತ್ತೆ, ಗೊತ್ತಾಯ್ತಾ? ಪೂರ್ತಿ ಹಳದಿ ಬಣ್ಣಕ್ಕೆ ಬರುತ್ತೆ. ಆವಾಗ ಅದು ಚೆನ್ನಾಗಿ ಬಿಸಿಲು ತಾಗಿದೆ ಅಂತ, ಅಂದ್ರೆ ಅದರಲ್ಲಿರ್ತಕ್ಕಂಥ ಮಾಯಿಶ್ಚರ್ ಹೋಗಿದೆ ಅಂತ. ಆ ನಂತರ ನಿಮ್ಗೆ ಅದರ ಮೇಲಿನ ಸಿಪ್ಪೆ ಕವರ್ ಇರ್ತದಲ್ಲ ನೆಲ್ಲಿಕಾಯಲ್ಲಿ, ಅದಿದ್ದಾಗ ಜೇನನ್ನ ಹೀರ್ಕೊಳ್ಳೋದಿಲ್ಲ ಅದು. ಅದನ್ನ ಶೇಡ್ ನೆಟ್ಟಲ್ಲಿ ಹಾಕಿ ತಿಕ್ಕಿದಾಗ ನಿಮ್ಗೆ ಅದರ ಸಿಪ್ಪೆ ಹೋಗುತ್ತೆ, ಜೇನನ್ನ ಹೀರ್ಕೊಳ್ಳುತ್ತೆ. ಬೀಜ ಕಡಿಬೇಡಿ ಮತ್ತೆ.
ಇದನ್ನೇ ಇದೇ ರೀತಿ ನಾವು
ಕೊಲೆಸ್ಟ್ರಾಲಿಗೆ ಒಳ್ಳೇದು.
ಒಳ್ಳೇದು, ತಿನ್ಬೋದು, ಬೇಡ, ತಿನ್ಬೋದು.
ಕೊಲೆಸ್ಟ್ರಾಲ್ ಇದರಲ್ಲೂ ಬರುತ್ತೆ.
ಯಾವುದ್ರಲ್ಲಿ?
ಜೇನುತುಪ್ಪದಲ್ಲಿ.
ಕೊಲೆಸ್ಟ್ರಾಲ್ ಬರುತ್ತಾ?
ಜೇನುತುಪ್ಪನೇ ಕೊಲೆಸ್ಟ್ರಾಲ್ ಕಡಿಮೆ.
ಕರಗುತ್ತೆ.
ಒಳ್ಳೇದು, ಜೇನುತುಪ್ಪನೇ ಒಳ್ಳೇದು.
ಕೊಲೆಸ್ಟ್ರಾಲ್ಗೆ ಬೆಳ್ಳುಳ್ಳಿ ಒಳ್ಳೇದು ಮಾಡಿ.
ಅಲ್ಲ, ಅದು ಸಪ್ರೇಟ್.
ಸೊ ಈಗ.